ಸರು ಹೇಳಿದ್ರು ಸಂತು ಅನ್ನೋರು.
ಯಾನ್ ಹೇಳ್ತಾರ ಸರ್?
ಬರೇ ಪುಂಡಿ ಪಲ್ಯ ರೊಟ್ಟಿ ಪುಂಡಿ ಪಲ್ಯ ರೊಟ್ಟಿ ತಿಂದಂಗ ವ್ಯವಹಾರ ಆಗಿರಬಾರ್ದು.
ಓ.
ಶಿವನಿಗೆ ಬೀರಪ್ಪ ಬರೇ ದಾರದ ಬಗ್ಗೆನ ಮಾತಾಡ್ತೀರಿ, ನಮಗರ ಅದನ್ನ ಕೇಳಿ ಕೇಳಿ ಸಾಕಾಗ್ಯಾವ.
ಸಾಕಾಗ್ಯದ ಅಂತಾರೆ ಅವರು.
ಸಾಕಾಗ್ಯದ. ದಾರು ಕುಡಿಲಾರ ಹುಚ್ಚು ಸುಳ್ಳ ಮಕ್ಕಳು ಅಂತಂದಿರಲ್ಲ, ಏನ್ ಒಟ್ರು ಕುಡಿಲಾರ ಹುಚ್ಚು ಸುಳ್ಳ ಮಕ್ಕಳೇನು ಅಂದ್ರ ಅವ್ರು.
ಸರ್ ಎಲ್ಲಿದ?
ಇವ್ರು ಹೇಳ್ತಾರ.
ಯಾನ್ ಹೇಳ್ತಾರು?
ಆ ಹುಚ್ಚು ಸುಳ್ಳ ಮಕ್ಕಳ ತೊಟ್ರು ದೈದಾರ ನಿಮಗಂದಿನ್ರಿ ನಾನು.
ಅಂದಿವಪ್ಪ ನಿಮಗೆ ಯಾರಿಗಾರ?
ಅವ್ರಿಗೆ ಹೆಂಗ ಅಂತಿರ್ಬೇಕು ನಾ?
ಹಂಗಂದ್ರ ಬಿಟ್ಟಾರ ಕಾಂಬಕ್ ಒಬ್ಬೊಬ್ರು ಎಣಿಸಿ ಕಟ್ಟಿ ಬಿಡ್ತಾರವ ಇಲ್ಲಿ.
ಅಲ್ಲ, ನೀನು ಕಮಿಟಿ ಹಿರಿಯರಿಗೆ ನನಗೆ ಜಗಳ ಹಚ್ಚಿ ಮೋಜ ನೋಡವನು ನೀ.
ಮೊದ್ಲ ದಾಡ್ಸಿರವ್ರು ದಾಡ್ಸಿರವ್ರು ಎಲ್ಲ ಮುಂದ್ ಕೂತಾರು.
ವಿಷಯ ನೋಡು. I mobile ಹೊಡಿಸಿ.
ಹೊಡಿಸಿ ಹೊಡಿಸಿ.
Amogi ಬಂದು ಊರಾಗ ನೆನಸಿ.
ಆಹಾ.
ಅದನ್ನ
ಗಪ್ಪ ಒಂದ್ ನೀರ್ ಕುಡಿತೀನಿ ಗಪ್ಪ.
ಅದನ್ನ ಹಾಡು ಹೇಳುವುದದ. ಅದಕ್ಕಿಂತ ಮುಂಚಿತವಾಗಿ ಜ್ಞಾನಿಗಳದಂತವ್ರು ಬಲ್ಲವರದಂತವ್ರು
ಯಾನ್ ಹೇಳ್ರವ ಮಾತಾ?
ಮದಗೊಂಡ ಮುತ್ಯಾರ ಮ್ಯಾಲ ಒಂದೆರಡು ಮಾತು ಹೇಳಿದ್ರು ಅವರು.
ಹೆಂಗ ಹೇಳ್ತಾರವ ಮಾತಾ?
ಹೆಂಗ ಹೇಳಿದ್ರು?
ಹೆಂಗವ?
ಮಣಿಮಿ ಮದಗೊಂಡ ಇದ್ದಂಗ ದೇವ ಋಷಿ ಋಷಿ.
ದೇವ ಋಷಿ.
ಮಣಿಮಿ ಮದಗೊಂಡ ಇದ್ದಂಗ ದೇವ ಋಷಿ.
ಆಹಾ.
ಅವನ ಕಂಡ್ರ ಜನಕ್ಕಾತಿತ್ತು ಬಹಳ ಖುಷಿ.
ಖುಷಿ ಖುಷಿ.
ಅವರು ಮಾತಾಡ್ದ ಮಾತೆಂದು ಹೋಗಿಲ್ಲ ಖುಷಿ.
ಖುಷಿ.
ನಿನಗ ತಿಳಿಲಿಕ್ಕಂದ್ರ ಕುಂತಲ ಹಲ್ ಕಿಶಿ ಅಂದ್ರ.
ಆಹಾ. ಕಿಶೋ ಬೀರ್ಯ ಕಿಶಿ.
ಇನ್ನೊಂದು ಮಾತು ಹೇಳಿದ್ರು ಮುತ್ಯಾರ ಮೇಲ.
ಏನ್ ಹೇಳ್ತಾರ ಮಾತಾ?
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುಗದನ ಜನ.
ಜನ.
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುಗದನ ಜನ.
ಆಹಾ.
ಲಮಾನಟ್ಟಿ ತುಕಾರಾಮಗಂದ್ರ ಶಾಂತವನ ಮನ.
ಶಾಂತವನ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ ಗುಣ.
ಈಗ ಹಾಡಿಕೆ ಮಾಡೋರಲ್ಲ ಹಸಿ ಅನ್ನ ಅಂದ್ರ ಅವ್ರು.
ಹಿಂಗ ಯಾಕಂದ್ರೆ ವಾ ಹಸಿಯಣ ಅಂತೇಳಿ.
ಇವ್ರಿಗೆ ಯಾಕೆ ಅನ್ಬೇಕಾಗ್ಯದ?
ಯಾಕೆ ಅನ್ಬೇಕಾಗ್ಯದವ?
ಹಿಂದಕ್ಕಿನವ್ರು ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ, ನಾವು ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ.
ಅದ್ ಹೆಂಗ ಹೇಳ್ತೀರವ?
ಯಾರ್ಯಾರು ಹಿಂದಕ್ಕಿನವ್ರು ಹಾಡಿಕೆ ಮಾಡಿದ್ರು?
ಯಾರ್ಯಾರವ?
ಹಾವಿನಾಳ ಚಂದ್ರ ಮುತ್ಯಾರು, ಜೇವರು ಗೌಡ್ರು, ಕೊಂಕಣಗ ವೆಲ್ಲಪ್ಪ ಮುತ್ಯಾರು, ಮಧುವಣ ಮುತ್ಯಾರು,
ಅಡ್ಲಿಗರ್ರಿ ಪಸಬ್ ಕಕ್ಕಾರು, ಆಹಾ.
ಎಲ್ಲಟ್ಟಿ ನೀಲವಾಯಿ, ಇವರೆಲ್ಲ ತಿಮ್ಮ ತಂದಿಟ್ಟು ದೇವ್ರ ಕರೆದು ಮಾರ್ಗ ಹಚ್ಚಿರಂದ್ರ ದೇವರ ಮೇಲೆ ಹಾಕಿದಂತ ಕಂಠಮಾಲಿ ಏರೋದು ಇಳಿದು ಏರೋದು ಇಳಿದು ಮಾಡ್ತಿತ್ತು.
ಏನ್ ಮಾಡ್ರ? ಹೆಂಗ ಕಿತ್ತವ? ಮಾಡ್ತಿತ್ತವ ಮಾಡ್ತಿತ್ತು.
ಅವ್ರ ಭಕ್ತಿ ಮಾಡದ ಅವ್ರ ಡೊಳ್ಳಿನ ಪದ ಹಾಡ್ಯಾರ ತಿಳ್ಕೊಂಡು ನಾವ್ ಬಾಳ್ ಚಂದ ಹಾಡ್ಲಕತ್ತಾರ ಈಗಿನವ್ರು.
ಆಹಾ. ಹಾಡ್ಲಕತ್ತೀರವ, ಚಂದ ಹಾಡ್ಲಕತ್ತೀರ ಒಳೆ.
ನಾವು ತಿಮ್ಮ ತಂದಿಟ್ಟು ದೇವ್ರ ಕರೆದು ಚಲೋ ಮಾಡಿದ್ರೆ ಹೆಂಗಾಗ್ತದ?
ಜನ ಹೋಗುದು ಬರುದು ಮನ್ಕೋದು ಕುಂಡ್ರುದು ತೂಗುಡ್ಸೋದು.
ವ್ಯವಹಾರ ಇಲ್ಲಿಗೆ ಬಂದದ.
ಹಾ ಹಾ ಹೌದು.
ಹೌದಲ್ಲ? ಆಗಿನವರು ಹಾಡ ಹಾಡಿ ಮಾರ್ಗ ಹಾಡಿದ್ರಂದ್ರ ಮಾರ್ಗದಾಗ ದೇವ್ರದ್ದು ತಕ್ಕ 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 ಕುಣಿತಿದ್ದು.
ಹಾ ಏನಾಕಿದ್ದೇವ? ಏ ಕುಡಿತಿದ್ದೇವ, ಒಳ್ಳೆ ಕುಡಿತಿದ್ದು.
ನಾವು ಮಾರ್ಗ ಹಾಡ್ತೇವಿ.
ಏನ್ ಸುಡಗಾಡ್ದ ದೇವಸಗೆ ಕುಣಿವತ್ತೇವ.
ಯಾಕಂದ್ರ ಇವು ವಿಷಯ ಹಿಂಗ ಬಂದದ.
ಅಂಜಿ ಹೊಂಟಾವ. ಏ ಹಿಂಗ ಬಂದದೇವ.
ಯಾಕಂದ್ರ ಗಿಚ್ಚ ಗಿಲಿಗಿಲಿ ಯಾವಾರ ಬಂದದ ಇಲ್ಲಿ.
ಹಾ ಹಕ್ಕಿ ಚಿಲಿಪಿಲಿ.
ಹಾ, ಗಿಚ್ಚ ಗಿಲಿಗಿಲಿ ಹಕ್ಕಿ ಚಿಲಿಪಿಲಿ.
ಹಾ ಚಿಲಿಪಿಲಿ.
ಹೌದಲ್ಲ?
ಹೌದು.
ಮತ್ತ ದೇವ್ರ ಸ್ವಲ್ಪ ಗಂಜಿ ಓಡ ಹೊಂಟಾವು.
ಹಾ ಹಾ ಹೌದು.
ಹೌದಲ್ಲ? ಇರ್ಲಿ, ವಿಷಯ ಬಹಳನ ಮಾತಾಡುವಂತ ವಿಶೇಷ ಬೇಡ.
ಇರ್ಲಿ. ಬ್ಯಾಡವ ಬ್ಯಾಡ.
ಈಗಾಗಲೇ ಟೈಮ್ ಆಗ್ಯದ,
ಹಾಗೆಲ್ಲ ಜಗ್ಗಿ ಬಂದದೇವ ಟೈಮ.
ಜಗ್ ಟೈಮ್ ಆಗ್ಯದ.
ಆ
ನಮ್ಮ ಸರಜೋಡಿ ಕಲಾವಿದರು, ಸರಜೋಡಿ ಕಲಾವಿದರು ಸಂತು ಅನ್ನಾರು ವಿಷಯಗಳನ್ನ ನನಗ ಬುದ್ಧಿ ಮಾತು ಹೇಳಿದ್ರ ಅನ್ನಾರು.
ಗಪ್ರಿ ಕಾಕಾರ ನೋಟ್ ಹಾಕತ್ತಾರ ಗಪ್ರಿ. ಏನ್ ಹೇಳ್ರವ? ಹೇಳ್ಯಾರವ, ಒಳ್ಳೆ ಚಂದ ಹೇಳ್ರ ಅವರು.
ಬುದ್ಧಿ ಮಾತು ಹೇಳಿದ್ರು ಏನಂತ?
ಯಾನತ್ತ?
ನೀನು ದೈದರ ಕಡೆ ನನಗ ಬಡಿಸ್ಬೇಕಂತ ಮಾಡ್ಲಕತ್ತಿದ್ದೆ ಅಷ್ಟೇ.
ಹೆಂಗ್ರಿ ಅದು ನಿಮ್ಮ ದಗದ?
ಅದು ನೀಗಲಾರ ಮಾತದ.
ಹಾ ಹಾಕ ಕುರ್ಕುರಿ ಹಾಕ.
ಹ
ನಮಗದು ಹಾಕ್ಬೇಡ್ರಪ್ಪ, ಅವ್ರಿಗೆ ಹಾಕ್ರಿ ಬರ್ರಿ. ನಾವ್ ಹಾಡಿವನ ಮಾರಾಯ.
ಅಲ್ಲ
ಹಾ
ಸಾರು ಹೇಳಿದ್ರು ಸಂತು ಅನ್ನೋರು,
ಯಾನ್ ಹೇಳ್ತಾರ ಸರ್?
ಬರೇ ಪುಂಡಿ ಪಲ್ಯ ರೊಟ್ಟಿ ಪುಂಡಿ ಪಲ್ಯ ರೊಟ್ಟಿ ತಿಂದಂಗ ವ್ಯವಹಾರ ಆಗಿರಬಾರ್ದು.
ಓ ಆ
ಶಿವನಿಗೆ ಬೀರಪ್ಪ ಬರೇ ದಾರದ ಬಗ್ಗೆನ ಮಾತಾಡ್ತೀರಿ, ನಮಗರ ಅದನ್ನ ಕೇಳಿ ಕೇಳಿ ಸಾಕಾಗ್ಯಾವ
ಸಾಕಾಗ್ಯದ ಅಂತಾರವ ಅವರು.
ಸಾಕಾಗ್ಯದ.
ಹಾ
ದಾರು ಕುಡಿಲಾರ ಹುಚ್ಚು ಸುಳ್ಳ ಮಕ್ಕಳು ಅಂತಂದಿರಲ್ಲ, ಏನ್ ಒಟ್ರು ಕುಡಿಲಾರ ಹುಚ್ಚು ಸುಳ್ಳ ಮಕ್ಕಳೇನು ಅಂದ್ರ ಅವರು.
ಹಾ ಸರ ಎಲ್ಲಿದಾರ ನೀವು?
ಮಸ್ತರ, ನಿನಗ ತಲೆ ಕೆಟ್ಟದ, ನನಗ ಮಾತಾಡಕ್ಕೂ ತಲೆ ಕೆಟ್ಟದ ತಿಳ್ಕೊಂಡೇನ?
ಹಾ
ಅಲ್ಲ, ವಿಷಯ ಏನದ ಅದನ್ನ ಮಾತಾಡು.
ಹಾ ಹಾ ಮಾತಾಡಪ್ಪ.
ನಿನಗ ಕುಣ್ಯಾಕ ಬಲಿಕ ನೆಲ ಡೊಂಕೈತನ ಬ್ಯಾಡ್ರಿ ಅಂತ ಹೇಳ್ತಾರ ನನಗೆ ಅವರು.
ಓ
ಹಂಗ ಹೇಳು ಮ್ಯಾಳ ನಂದಲ್ಲ,
ಹ್ಯಾಂಗೋ ರಂಗ್ಯ,
ನಮ್ಮ ಮ್ಯಾಳಿನ ಚಟ ಒಬ್ರು ಮಜ್ಜಿಗೆ ಕುಡಿದು ಒಬ್ರು ಮೀಸಿಡಿ ಚಟ ಎಂದೂ ಇಲ್ಲ ತಿಳ್ಕೊನಿ.
ಹಿಂದೂ ಆಗಿಲ್ಲ, ಇನ್ನು ಮುಂದೂ ಆಗಂಗಿಲ್ಲ.
ಆ ಇವ್ರು ಹೇಳ್ತಾರ ಆ ಹುಚ್ಚು ಸುಳ್ಳ ಮಕ್ಕಳ ತೊಟ್ಟ ದೈದಾರ ನಿಮಗಂದಿನ್ರಿ ನಾನು.
ಹಾ ಯಾನ್ ಹೇಳ್ತಾರು? ಅಂದಿವಪ್ಪ ನಿಮಗೆ ಯಾರಿಗಾರ ಹಂಗಂದ್ರೆ ಬಿಟ್ಟಾರ ಕಾಂಬಕ್ಕೆ ಒಬ್ಬೊಬ್ರು ಎಣಿಸಿ ಕಟ್ಟಿ ಬಿಡ್ತಾರವ ಇಲ್ಲಿ.
ಅವ್ರಿಗೆ ಹೆಂಗ ಅಂತಿರ್ಬೇಕು ನಾ? ಅಲ್ಲ, ನೀನು ಕಮಿಟಿ ಹಿರಿಯರಿಗೆ ನನಗೆ ಜಗಳ ಹಚ್ಚಿ ಮೋಸ ನೋಡವನು ನೀ.
ಹ್ಞೂ ಮೊದ್ಲ ದಾಡ್ಸಿರವ್ರು ಎಲ್ಲ ಮುಂದ್ ಕೂತಾರು.
ವಿಷಯ ನೋಡು. I mobile ತೆಗಿಯೋ. ನಮ್ಮ ಮ್ಯಾಲದಾಗ ಬೀರು ಮಾತಾಡಿದ,
ಮಾತಾಡ್ಯಾರವ ನಮಗೆ ಬೀರಣ್ಣ.
ನಾ ಅದಕ್ಕೇನಂದಿನಿ, ನಮ್ಮ ಡಗ್ಗ ಬಡಿ ಹುಡುಗ ಮತ್ತು ನಮ್ಮ ಹಿಮ್ಮ್ಯಾಳ ಹುಡುಗ ಇವ್ರಿಬ್ರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು ಅಂದಿನ.
ಯಾನಂದಿರವ? ಬೇಕ ಯಾನ ಅಂದೇವ.
ಅದಕ್ಕೆ ಬೀರು ಏನಂದ, ಇವ್ರಿಬ್ರು ಹುಚ್ಚು ಸುಳ್ಳ ಮಕ್ಕಳು ತವ ಅಂದ.
ನಿಮಗೆ ಯಾನ್ರಿ ಸುಳ್ಳು ಅನ್ಸಿರ ಅಮೋಗ್ಯನ.
ಇದು ನಿನಗ ಕರೆಕ್ಟ್ ಕೇಳಿಸಿದ್ರ ಸುಮ್ ಕುಂದ್ರು.
ಹಾ ಹಾ.
ಇಲ್ಲಿ ದೈದರ ಅದಾರ.
ಅದಾರವ ಅದಾರು.
ದಾರು ಕುಡಿಲಾರು ಎಲ್ಲಾರು ಹುಚ್ಚು ಸುಳ್ಳ ಮಕ್ಳು ಅಂದಿದ್ದೇವಂದ್ರ ನೀ 10 ಸಲ ನನಗ ಮಾತಾಡು.
ಹಾ ಹಾ. ಮುಂದ Amogi ಕೂತಾರ ಅಲ್ಲಿ.
ಹಾ, ತೆಗಿ ಅದ್ರಾಗ ಯೂಟ್ಯೂಬ್ದಾಗ ತೆಗೆದು ನೋಡು.
10 ನಿಮಿಷ ಹಿಂದೆ ಓಡಿಸ್ರೆ ಎಲ್ಲ ಇಡೀ ಇಷ್ಟ ಸಿಗ್ತೈತಿ ಹಂಗ್ರೇನ?
ನಾನು ಯಾವಾಗಲೂ ಯಾರಿಗೆ ಮಾತಾಡೋರಲ್ಲ.
ಹಾ. ನಾವು ಮಾತಾಡೋರಲ್ಲ.
ಸಬದೊಳಗ ನಿಂತು ಮೈಕ್ ಹಿಡ್ಕೊಂಡು ಸಂಭಾಷಣೆ ಮಾಡ್ಬೇಕಾದ್ರ ಮೈ ತುಂಬ ಕಣ್ಣಿಟ್ಕೊಂಡ್ ಮಾಡ್ಲಕತ್ತೀವ್ರಿ ಮಸ್ತರ ನಾವು.
ಹಾ ಹಾ. ಒಂದ ಊರಿನ ಮಂದಿ ಬಂದಿರಂಗಿಲ್ರಿ, ಒಂದ ಮನ್ಯಾನ ಮಂದಿ ಕೂತಿರಂಗಿಲ್ಲ ಇಲ್ಲಿ.
ಹಾ, ಹಂಗ ಅನ್ನಕ್ ಬರಲ್ಲ.
ಹಾ, ಹಂಗ ಅನ್ನಕ್ ಬರಂಗಿಲ್ಲ.
ಅದನ್ನ ನೀವು ತಪ್ಪು ತಿಳ್ಕೊಂಡಿರಿ.
ತಪ್ಪು ತಿಳ್ಕೊಂಡಿರಿ ನೀವು.
ನಮ್ಮ ಮ್ಯಾದಾಗ ಏನನ್ನ ಅಟ್ಟೆ ಮಾತಾಡೋರು.
ನಮ್ಮದಷ್ಟೇ ನಾವು ಮಾತಾಡೋರು.
ದೈವಕ್ಕ ದೇವ್ರಂದಾರ, ತಾಯಿ ತಂದೆ ಅಂದಾರ, ಮತ್ತ ಅವ್ರಿಗೆ ನಾನು ಬಿಟ್ಟಾರ ಅವರು.
ಹಾ ಹಾ. ಅಂದಾರ. ಎನಿಸ್ ಕಂಬ ಕಟ್ಟಿ ಬಿಡ್ತಾರ ಇಲ್ಲಿ.
ನೀನು ತಿಳ್ಕೊಳ್ಳೋದ್ರೊಳಗ ಸರ ತಪ್ಪು ತಿಳ್ಕೊಂಡಿರಿ.
ತಿಳ್ಕೊಬೇಡ್ರಿ ಹಂಗೆಲ್ಲ.
ನಾವು ಹಂಗ ಅನ್ನೋಂಗಿಲ್ಲ.
ಅಂತ ಮ್ಯಾಳು ನಮ್ಮದಲ್ಲ.
ನಾವು ಪುಂಡಿ ಪಲ್ಯ ರೊಟ್ಟಿನ ತಿನ್ನಲಕ್ಕ, ನಾವು ಹಸಿ ಖಾರ ತಿನ್ನಲಕ್ಕ.
ಪುಡಿ ಖಾರ ಹಾಕುತ್ತಿರುವಲ್ಲಿ ಆಗತ್ತ.
ನೀ ನಮ್ಮ ಮಾತಿನ ಕಡೆ ಲಕ್ಷ್ಯ ಕೊಡಬೇಡ.
ಹಾ ಹಾ.
ಹೌದಿಲ್ಲ?
ಹೌದು.
ಜನ ನಗ್ಸೋ ಸಲುವಾಗಿ ನೀನು ಮಾತಾಡ್ತಿ, ನಾವು ಮಾತಾಡ್ತೇವೆ.
ಮಾತಾಡ್ತೀವು.
ನೀ ಮತ್ತ 10 ಅಲ್ಲ 20 ವರ್ಷ 30 ವರ್ಷದ ಪದ ಮೈಬೋನ್ ಆಡಕತ್ತಾನ, ಅದಕ್ಕೆ ಏನ್ರ ಅಂದೇನು?
ನಾವ್ ಯಾನ್ರ ಅಂದ್ವಪ್ಪ ನಿಮಗ?
ನೀ ಅಂದಿ ಅಂತ ನಾ ಅನ್ನಕತ್ತೀನಿ.
ಹ್ಞೂ.
30 ವರ್ಷದ ಪದ ಆಡ್ತಾನ ಮೈಬೋನ್ ಯಾರ್ದು?
ಯಾರ್ದೇವ?
ಆ ಭೀಮರ ಕೈ ಕಾಕಂದು.
ಹ್ಞೂ ಅಂತಾರೇವ.
ಮತ್ತ ಅದಕ್ಕೆ ನಾ ಏನ್ರ ಅಂದೆ ನಿಮಗೆ?
ಅನ್ನಂಗಿಲ್ಲವ.
ಇಲ್ಲ.
ಇಲ್ಲ.
ಯಾಕಂದ್ರ ಅಂತ ವಿಚಾರ ಮಾತಾಡಬಾರ್ದು.
ಹೌದು.
ಅದು ವಿಷಯ ನಗ್ಸುವಂತ ವಿಷಯ ಇರ್ತದ, ನಗ್ಸುದದ ಮಾತಾಡ್ದದ, ಅವದೊಂದು ಸಭಾ ನೋಡಿ ಮಾತಾಡ್ದಿರ್ತದ.
ಈ ಕಾಮಿಡಿ ಮಾಡುದ್ಲೇವ, ಇಲ್ಲಾರ ಹೋಗ್ತಾರ ಅವ್ರೆಲ್ಲ ಎದ್ದ ಮನಿಗೆ.
ಆ ಮನೆಗೆ ಎದ್ದು ಹೋಗ್ಬಾರ್ದು ಅಂತ ತಿಳ್ಕೊಂಡು ಆ ಕಾಮಿಡಿ ಮಾಡೋದದ.
ಹಾ. ಹೌದು.
ಇನ್ನು ವಿಷಯ ಮಾತಾಡೋದು ಭಾಳ ಭಾಳ ಚಂದ. ಎರಡು ಪ್ರಶ್ನೆ ಉತ್ತರ ಹೇಳ್ಯಾರ.
ಹೇಳ್ಯಾರವ, ಗುರುಗಳು ಹೇಳ್ಯಾರ ಅವರು.
ಅದನ್ನ ಸಂದ್ ಹಾಡಿ ಮಾರ್ಗ ಹಾಡಿ ಹೋಗೋದದ.
ಅವ್ರ ಕಡೆ ಹೋಗೋದದ.
ಈಗ ಒಂದ್ ನುಡಿ ಸಂದ್ ಕೇಳು.
ಹೇಳ್ರವ, ಹೇಳ್ರಿ.
ದೇಶದೊಳಗ.